ಇದು mannettina amavasye ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಈ ಎತ್ತುಗಳನ್ನು ತಯಾರಿಸ್ತಾ ಇದ್ದೇವೆ. ಗ್ರಾಮೀಣ ಭಾಗದ ಎಲ್ಲ ಜನರು ಕೂಡ ಅವುಗಳನ್ನು, ಗ್ರಾಮದ ಎಲ್ಲ ಜನರು ಈ ಮಣ್ಣೆತ್ತಿನಗಳನ್ನು ತೆಗೆದುಕೊಂಡು ಹೋಗಿ ಅಮಾವಾಸ್ಯೆಯ ದಿನ ಪೂಜೆ ಮಾಡ್ತಾ ಇರ್ತಾರೆ ಪ್ರತಿ ವರ್ಷ. ಅದೊಂದು ನಂಬಿಕೆ. ಇಲ್ಲಿ ಮುಂಗಾರು ಮಳೆಯನ್ನು ಸಫಲತೆಯನ್ನು ಗಮನಿಸಿಕೊಂಡು ಆ ಮುಂಗಾರಿನ ಬಿತ್ತನೆಗೆ ಅಣಿ ಆಗ್ತಾ ಇರುವಂತಹ ಸಮಯದಲ್ಲಿ ಈ ಮಣ್ಣು ಪೂಜೆಯ ಮುಖಾಂತರವೇ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸ್ತಾ ಇರುವಂತಹದ್ದು. ಅದಕ್ಕಾಗಿ ಪ್ರತಿ ವರ್ಷ ನಾವು ಗ್ರಾಮದ ಎಲ್ಲ ಜನರಿಗೂ ಸಾಕಾಗುವಷ್ಟರ ಮಟ್ಟಿಗೆ ಎತ್ತುಗಳನ್ನು ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಇದನ್ನು ನಮ್ಮ ಹಿರಿಯರ ಕಾಲದಿಂದಲೂ ಮಾಡ್ಕೊಂಡು ಬಂದಿರುವಂತಹದ್ದು. ನಮ್ಮ ತಂದೆಯವರು ಕೂಡ ಮಾಡ್ತಾಯಿದ್ರು. ಜೊತೆಗೆ ನಾವು ಕೂಡ ಚಿಕ್ಕವರು ಇರುವುದರಿಂದಲೇ ಇದನ್ನು ಮಾಡ್ತಾ ಇರುವಂತಹದ್ದು. ವರ್ಷದಂತೆ ಈ ವರ್ಷವೂ ಕೂಡ ನಾವು ನೂರಾರು ಎತ್ತುಗಳನ್ನು ಮಾಡಿದ್ದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಗ್ರಾಮೀಣ ಜನರು ಮನೆಗೆ ಬಂದು ಅವುಗಳನ್ನು ಹಣದ ರೂಪದಲ್ಲೋ ಅಥವಾ ಧಾನ್ಯದ ರೂಪದಲ್ಲೋ ನೀಡಿ ಎರಡು ಎತ್ತುಗಳನ್ನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿ, ಜೊತೆಗೆ ಬರುವ ನಾಗರ ಅಮಾವಾಸ್ಯೆವರೆಗೂ ಅವನ್ನು ಪೂಜೆ ಮಾಡಿ, ಆ ದಿನ ನಾಗರ ಅಮಾವಾಸ್ಯೆಯ ದಿನ ಹಾಲು ಎರೆದಿರುವಂತಹ ನಾಗಪ್ಪ ಮತ್ತು ಎತ್ತನ್ನು ನಮ್ಮೂರಿನಲ್ಲಿ ಒಂದು ಹಳಬಾವಿ ಅಂತಿದೆ, ಆ ಹಳಬಾವಿಗೆ ತೆಗೆದುಕೊಂಡು ಹೋಗಿ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಿ ಬರ್ತಾ ಇರುವಂತಹದ್ದು ಇದೆ. ಇದರ ಪೂಜೆ ಒಂದು ತಿಂಗಳವರೆಗೂ ನಡೀತಾ ಇರುವಂತಹದ್ದು ಪ್ರತಿ ಮನೆಯಲ್ಲಿಯೂ ಕೂಡ. ಅದು ತಲೆತಲಾಂತರದಿಂದ ನಡೆದುಕೊಂಡು ಬಂದಿರುವಂತಹದ್ದು. ನಾವು ಇತ್ತೀಚಿನ ಆಧುನಿಕ ಜಗತ್ತಿನಲ್ಲಿ ಈ ರೀತಿಯಾಗಿರುವಂತಹ ಎಷ್ಟೋ ಬದಲಾವಣೆಗಳಿದ್ದರೂ ಕೂಡ ಈ ನಮ್ಮ ಗ್ರಾಮದಲ್ಲಿ ಇದು ಇಂದಿಗೂ ಕೂಡ ಚಲಾವಣೆಯಲ್ಲಿರುವಂತಹದ್ದು ಇದೆ. ಮತ್ತು ನಾವು ಅದನ್ನು ಬಿಡಬಾರ್ದು ಎನ್ನುವಂಥ ಉದ್ದೇಶದಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಮಗೆ ಇಲ್ಲಿಯ ಜನರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇರ್ತಾರೆ ಎನ್ನುವಂತಹದ್ದು.